ಭಾರತದಲ್ಲಿ ನೋಟ್ ಬ್ಯಾನ್ ಏನ್ ಮಾಡ್ತೋ ಅದೇ ರೀತಿಯ ಆರ್ಥಿಕ ವಿನಾಶವನ್ನ ತರಲಿದೆಯಾ ಡೊನಾಲ್ಡ್ ಟ್ರಂಪ್ ಅವರ ಪ್ರತಿ ಸುಂಕ ದಾಳಿ? ಡೊನಾಲ್ಡ್ ಟ್ರಂಪ್ ಅವರ ಈಗಿನ ಆರ್ಥಿಕ ನಡೆಗಳು ಜಾಗತಿಕವಾಗಿ ಏನ್ ಮಾಡೋದಕ್ಕೆ ಹೊರಟಿವೆ? ಅವರ ಸುಂಕ ನಿರ್ಧಾರ ಜಾಗತಿಕ ವ್ಯಾಪಾರಕ್ಕೆ ತೊಂದರೆ ಉಂಟು ಮಾಡುವಂತ ಉದ್ದೇಶಪೂರ್ವಕ ಪ್ರಯತ್ನನ? ಜಾಗತಿಕ ಮಾರುಕಟ್ಟೆಗಳಿಂದ ಟ್ರಿಲಿಯನ್ ಗಟ್ಟಲೆ ಹಣ ರಾತ್ರೋರಾತ್ರಿ ಕಣ್ಮರೆಯಾಗೋದಕ್ಕೆ ಯಾರು ಹೊಣೆ? ಈ ಆರ್ಥಿಕ ಆಕ್ರಮಣ ಚೀನಾ ಮತ್ತೆ ಯುರೋಪನ್ನ ಮಾತ್ರ ಗುರಿಯಾಗಿಸಿಕೊಂಡಿದೆಯಾ ಅಥವಾ ಭಾರತದಂತಹ ದೇಶಗಳಿಗೂ ಕೂಡ ದೊಡ್ಡ ಹಾನಿ ಉಂಟು ಮಾಡ್ತಾ ಇದೆಯಾ? ಟ್ರಂಪ್ ನಿಜವಾಗಿಯೂ ದೊಡ್ಡ ಶಕ್ತಿಗಳ ಬೆನ್ನು ಬಿದ್ದಿದ್ದಾರಾ ಅಥವಾ ಬಂಡವಾಳಶಾಹಿಯ ಹೊಸ ನಿಯಮಗಳನ್ನ ಬರಿತಾ ಇದ್ದಾರಾ? ಟ್ರಂಪ್ ಅವರ ಆರ್ಥಿಕ ಮಾದರಿ ಇತರ ದೇಶಗಳ ದೃಷ್ಟಿಯಿಂದ ಎಷ್ಟು ಸಮರ್ಥನೀಯ ಮತ್ತು ಎಷ್ಟು ಅಪಾಯಕಾರಿ? ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಟ್ರಂಪ್ ಸುಂಕಗಳ ಹಿನ್ನೆಲೆಯಲ್ಲಿ ವ್ಯಾಪಾರ ಯುದ್ಧ ಶುರುವಾಗಿದೆ. ಪ್ರಪಂಚದಾದ್ಯಂತ ಜನರ ಜೇಬುಗಳು ಸೋರಿ ಹೋಗ್ತೊಡಗಿವೆ. ಟ್ರಂಪ್ ಅಮೆರಿಕ ಮತ್ತೆ ಜಗತ್ತಿನಲ್ಲಿ ನೋಟ್ ಬ್ಯಾನ್ ಥರದ ಸ್ಥಿತಿಗೆ ಕಾರಣರಾಗಿದ್ದಾರಾ? ಟ್ರಂಪ್ ಅವರು ಸುಂಕಗಳನ್ನ ವಿಧಿಸುವ ಮೂಲಕ ಹಾಗೆ ಮಾಡಿದಾಗ ಕಾಣಿಸ್ತಾ ಇದೆ. ಈಗ ಭಾರತದಲ್ಲಿ ನೋಟ್ ಬ್ಯಾನ್ ಕ್ರಮ ಎಲ್ರಿಗೂ ನೆನಪಿದೆ. ಶ್ರೀಮಂತರ ಕಪ್ಪು ಹಣವನ್ನ ನಿರ್ಮೂಲನೆ ಮಾಡಲಾಗುತ್ತೆ ಅಂತ ಆಗ ವಾದ ಮಾಡಲಾಗಿತ್ತು. ಟ್ರಂಪ್ ಅವರ ವಾಣಿಜ್ಯ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಅವರು ಶೇರ್ ಮಾರುಕಟ್ಟೆಯಲ್ಲಿ 88% ಷೇರುಗಳು ಕೇವಲ 10% ಅಮೆರಿಕನ್ರ ಕೈಯಲ್ಲಿವೆ ಅಂತ ಹೇಳಿದ್ದಾರೆ. ಉಳಿದ 12% ಷೇರುಗಳು 40% ಜನರ ಕೈಯಲ್ಲಿವೆ. ಅಂದ್ರೆ ಶೇರ್ ಮಾರುಕಟ್ಟೆ 50% ಜನರಿಗೆ ಸೇರಿದೆ. ಟ್ರಂಪ್ 50% ಅಮೆರಿಕನ್ರ ಮೇಲೆ ದಾಳಿ ಮಾಡಿದಾರ. ಭಾರತದಲ್ಲಿ ಡಿಮಾನಿಟೈಸೇಷನ್ ನಂತರ ಏನಾಯ್ತು? ಬಡವಾಗಿದ್ದಂಥ ಭಾರತ ಮತ್ತಷ್ಟು ಬಡವಾಯ್ತು. ನೋಟ್ ಬ್ಯಾನ್ ನಂತರ ಶ್ರೀಮಂತರು ಶ್ರೀಮಂತರಾಗ್ತಲೇ ಇದ್ರು. ಪ್ರತಿ ವರ್ಷದ ಡೇಟಾ ಕೂಡ ಅದನ್ನೇ ಹೇಳ್ತಾ ಇದೆ. ಮತ್ತೆ ಬಡವರಿಗೆ ಅವಕಾಶಗಳ ಬಾಗಿಲು ಮುಚ್ಚುತ್ತಾನೆ ಇವೆ. ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಂತಹ 50% ಶ್ರೀಮಂತರ ಮೇಲೆ ದಾಳಿ ಮಾಡುವ ಮೂಲಕ ಟ್ರಂಪ್ ನಿಜವಾಗಿಯೂ 50% ಅಮೆರಿಕನ್ರನ್ನ ಶ್ರೀಮಂತರನ್ನಾಗಿ ಮಾಡ್ತಾರಾ? ಏಪ್ರಿಲ್ 7ರಂದು ಜಪಾನಿನ ಮಾರುಕಟ್ಟೆಯಲ್ಲಿ ವಹಿವಾಟು ಆರಂಭಿಸಿದ ತಕ್ಷಣ ಕುಸಿತ ಕಂಡಿತು. ಜಪಾನ್ ನಂತರ ತೈವಾನ್ನಲ್ಲಿ ಮಾರುಕಟ್ಟೆ ಕುಸಿತು. ಹಾಂಗ್ಕಾಂಗ್ನಲ್ಲಿಯೂ ಕೂಡ ಕುಸಿತ ಉಂಟಾಯಿತು. ಚೀನಾದಲ್ಲಿಯೂ ಕೂಡ ಈ ಕುಸಿತ ಸಂಭವಿಸಿತು. ಸಿಂಗಾಪುರದಲ್ಲೂ ಮಾರುಕಟ್ಟೆ ಕುಸಿತು. ದಕ್ಷಿಣ ಕೊರಿಯಾದಲ್ಲೂ ಕೂಡ ಕುಸಿತ ಸಂಭವಿಸಿತು. ಆಸ್ಟ್ರೇಲಿಯಾದಲ್ಲೂ ಕೂಡ ಮಾರುಕಟ್ಟೆ ಕುಸಿತು. ಯಾವುದೇ ಸೂಚ್ಯಂಕ ಒಂದು ದಿನದಲ್ಲಿ 50%ಕ್ಕಿಂತ ಹೆಚ್ಚು ಕುಸಿದ್ರೆ ಅದನ್ನ ಭಯಾನಕ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಇಲ್ಲಿ ಮಾರುಕಟ್ಟೆ ಕೆಲವು ಸ್ಥಳಗಳಲ್ಲಿ 6%, ಕೆಲವು ಸ್ಥಳಗಳಲ್ಲಿ 7% ಮತ್ತೆ ಕೆಲವು ಸ್ಥಳಗಳಲ್ಲಿ 10% ಕುಸಿಯೋದಕ್ಕೆ ಪ್ರಾರಂಭ ಆಯಿತು. ಇದು ಟ್ರಿಲಿಯನ್ ಗಟ್ಟಲೆ ನಷ್ಟಕ್ಕೆ ಕಾರಣ ಆಯಿತು. ಅಂದ್ರೆ ಪ್ರತಿ ಮಾರುಕಟ್ಟೆಯಲ್ಲಿ ಲಕ್ಷ ಕೋಟಿ ಹಣ ಕಣ್ಮರೆಯಾಯಿತು. ಆಸ್ಟ್ರೇಲಿಯಾದ ಶೇರ್ ಮಾರುಕಟ್ಟೆಯಲ್ಲಿ $160 ಬಿಲಿಯನ್ ಕಣ್ಮರೆಯಾಯಿತು. ಯುರೋಪಿಯನ್ ಮಾರುಕಟ್ಟೆಯಲ್ಲಿಯೂ ಕೂಡ ಭಾರಿ ಕುಸಿತ ಕಂಡು ಬಂದಿದೆ. ಕೋವಿಡ್ ಸಮಯದಲ್ಲಿ ಮಾರುಕಟ್ಟೆ ಕುಸಿದಿದ್ದ ಪ್ರಮಾಣದಲ್ಲಿನೇ ಈಗ ಕುಸಿತ ಉಂಟಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇದು ಮಾರುಕಟ್ಟೆಯಲ್ಲಿ ಒಂದ್ ರೀತಿಯಲ್ಲಿ ಟ್ರಂಪ್ ಹರಡಿರುವಂತಹ ಕೋವಿಡ್ ಸ್ಥಿತಿಯಾಗಿದೆ. 2% 3% ಕುಸಿತಾನೇ ಮಾರುಕಟ್ಟೆಯಲ್ಲಿ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡುತ್ತೆ. ಇಲ್ಲಿ ಅದರ ದುಪ್ಪಟ್ಟು ಕುಸಿತ ಆಗಿದೆ. ಟ್ರಂಪ್ ಅವರ ಸುಂಕ ನೀತಿಯಿಂದಾಗಿ ಮಾರುಕಟ್ಟೆ ಕುಸಿಯುತ್ತೆ ಅನ್ನುವಂಥ ಒಂದು ಭಯ ಇತ್ತು. ಆದ್ರೆ ಆರ್ಥಿಕತೆ ಅಪಾಯಕ್ಕೆ ಸಿಲುಕುವಷ್ಟರ ಮಟ್ಟಿಗೆ ಮಾರುಕಟ್ಟೆ ಕುಸಿಯುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ಅಮೆರಿಕದ ಜನರು 1987 ನೆನಪಿಸ್ಕೊಳ್ತಾ ಇದ್ದಾರೆ. ಆ ವರ್ಷ ಒಂದೇ ದಿನದಲ್ಲಿ ಮಾರುಕಟ್ಟೆ 22% ಕುಸಿದಿತ್ತು. 1987ರ ಮೊದಲ 7 ತಿಂಗಳಲ್ಲಿ ಅಮೆರಿಕದ ಮಾರುಕಟ್ಟೆ ಸರಾಸರಿ 44% ಏರಿಕೆಯಾಗಿದೆ ಅಂತ ಜನರು ಗ್ರಹಿಸಿದ್ರು. ಮಾರುಕಟ್ಟೆ ಯಾವತ್ತಿಗೂ ಇಷ್ಟೊಂದು ಏರೋದಿಲ್ಲ ಅನ್ನುವಂಥ ಕಾರಣದಿಂದ ಅನುಮಾನ ಕೂಡ ಎದ್ದಿತ್ತು. ಆ ಮಾತು ಕೊನೆಗೂ ನಿಜ ಅಂತ ಸಾಬೀತಾಯ್ತು. ಈಗ 1987ರ ಆಗಸ್ಟ್ನಲ್ಲಿ ಇದ್ದಕ್ಕಿದ್ದ ಹಾಗೇನೆ 22.6% ಕುಸಿತು. ಈಗ ಭಾರತದ ಮಾರುಕಟ್ಟೆ ಕೂಡ ಕುಸಿತಾ ಇದೆ. ಏಪ್ರಿಲ್ 7ರಂದು ಸೋಮವಾರ ಮಾರುಕಟ್ಟೆ ವಹಿವಾಟು ಆರಂಭ ಮಾಡಿದಾಗ ಸೆನ್ಸೆಕ್ಸ್ ತಕ್ಷಣ 3,000 ಪಾಯಿಂಟ್ಗಳಷ್ಟು ಕುಸಿತು. ನಿಫ್ಟಿ 1,000 ಪಾಯಿಂಟ್ಗಳ ಕುಸಿತವನ್ನ ಕಂಡಿತು. ಟ್ರಂಪ್ ಸುಂಕ ನೀತಿಯಿಂದಾಗಿ ಇದು ಸಂಭವಿಸಿದೆ ಅಂತ ಹೇಳಲಾಯ್ತು. ಹೂಡಿಕೆದಾರರು ಕೇವಲ 5 ನಿಮಿಷಗಳಲ್ಲಿ 19 ಲಕ್ಷ ಕೋಟಿ ರೂಪಾಯಿನ ಕಳೆದುಕೊಂಡ್ರು. ನಿಫ್ಟಿ 22,000ಕ್ಕಿಂತ ಕಡಿಮೆ ಆಯಿತು ಮತ್ತೆ ಸೆನ್ಸೆಕ್ಸ್ 73,000ಕ್ಕಿಂತ ಕಡಿಮೆ ಆಯಿತು. 2024ರ ಸೆಪ್ಟೆಂಬರ್ನಲ್ಲಿ 86,000ಕ್ಕೆ ಹತ್ತಿರ ಆದಾಗ ಅದು ತನ್ನ ಇತಿಹಾಸದಲ್ಲಿ ಅತ್ಯುನ್ನತ ಮಟ್ಟವನ್ನು ತಲುಪಿತು. ಸೆನ್ಸೆಕ್ಸ್ 6 ತಿಂಗಳಲ್ಲಿ 13,000 ಪಾಯಿಂಟ್ಗಳಷ್ಟು ಕುಸಿದಿದೆ. ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವಹಿವಾಟು ನಡೆಸುವಂತಹ ಸುಮಾರು 2,668 ಷೇರುಗಳಲ್ಲಿ 2,534 ಷೇರುಗಳು ನಕಾರಾತ್ಮಕವಾಗಿ ವಹಿವಾಟನ್ನ ನಡೆಸ್ತಾ ಇದ್ರೆ ಕೇವಲ 96 ಷೇರುಗಳು ಸಕಾರಾತ್ಮಕವಾಗಿ ವಹಿವಾಟನ್ನ ನಡೆಸ್ತಾ ಇವೆ. ಫ್ಯಾಷನ್ ಮತ್ತೆ ಸೌಂದರ್ಯ ಉತ್ಪನ್ನಗಳ ತಯಾರಿಕಾ ಕಂಪನಿಯಾದಂತಹ ಟ್ರೆಂಡ್ನ ಷೇರುಗಳು ಅತಿ ದೊಡ್ಡ ಕುಸಿತ ಕಂಡು ಬಂದಿದೆ. ಟ್ರೆಂಡ್ನ ಷೇರುಗಳು 17%ಕ್ಕಿಂತ ಹೆಚ್ಚು ಕುಸಿದು. ಸೋಮವಾರ ಮಾರುಕಟ್ಟೆ ಯಾವ ರೀತಿಯ ಒಂದು ಪರಿಣಾಮವನ್ನ ಬೀರಿದೆ ಮತ್ತೆ ದೊಡ್ಡ ಕಂಪನಿಗಳ ಮೇಲೆ ಅದು ಹೇಗೆ ಪರಿಣಾಮ ಬೀರಿದೆ ಅನ್ನೋದನ್ನ ಇಲ್ಲಿ ಸುಲಭವಾಗಿ ಊಹೆ ಮಾಡ್ಕೋಬಹುದು. ಸಿಂಗಾಪುರದ ಪ್ರಧಾನಿ ಲಾರೆನ್ಸ್ ವಾಂಗ್ ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡಿದ್ರು. ಅಮೆರಿಕದ ಅಧ್ಯಕ್ಷರ ನಿರ್ಧಾರಗಳು ಯಾವ ಪರಿಣಾಮವನ್ನ ಬೀರುತ್ತವೆ ಅನ್ನೋದನ್ನ ತಮ್ಮ ದೇಶದ ನಾಗರಿಕರಿಗೆ ಸಿಂಗಾಪುರದ ಪ್ರಧಾನಿ ಲಾರೆನ್ಸ್ ವಾಂಗ್ ಅವರು ತಿಳಿಸಿದ್ದಾರೆ. ಅವರು ಟ್ರಂಪ್ ಅವರ ನಿರ್ಧಾರಗಳನ್ನ ಅನಿಯಂತ್ರಿತ ಮತ್ತೆ ಅಪಾಯಕಾರಿ ಅಂತ ಹೇಳಿದ್ದಾರೆ. ಅಮೆರಿಕದಂತಹ ಶಕ್ತಿಗಳು ಅನೇಕ ನ್ಯೂನ್ಯತೆಗಳನ್ನ ಹೊಂದಿದ್ದಂತಹ ಜಾಗತಿಕ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿದ್ವು. ಆದ್ರೆ ತನಗಾಗಿ ಒಂದು ವ್ಯವಸ್ಥೆಯನ್ನ ಸೃಷ್ಟಿಸಿಕೊಂಡಂತಹ ಅಮೆರಿಕ ಈಗ ಅದನ್ನ ತಾನೇ ನಾಶಪಡಿಸ್ತಾ ಇದೆ ಅಂತ ಹೇಳಿದ್ರು. ಜಗತ್ತು ಬದಲಾಗ್ತಾ ಇದೆ ಮತ್ತಿದು ಸಿಂಗಾಪುರದಂತಹ ಸಣ್ಣ ಆರ್ಥಿಕತೆಗೆ ಭಾರಿ ನಷ್ಟವನ್ನು ಉಂಟು ಮಾಡುತ್ತೆ ಅಂತ ಲಾರೆನ್ಸ್ ಹೇಳಿದ್ರು. ಆದ್ರೆ ಪ್ರಶ್ನೆ ಇರೋದು, ಭಾರತದ ಪ್ರಧಾನಿ ಮೋದಿ ಭಾರತದಂತಹ ದೊಡ್ಡ ಆರ್ಥಿಕತೆಯ ಮೇಲೆ ಇದ್ರ ಪರಿಣಾಮದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು. ಭಾರತದ ಪ್ರಧಾನಿ ಯಾಕೆ ಏನನ್ನು ಹೇಳ್ತಾ ಇಲ್ಲ? ಅವರು ಜಾಗತಿಕ ನಾಯಕರಾಗಿ ತಮ್ಮನ್ನ ತಾವು ತೋರಿಸ್ಕೊಳ್ಳೋದಿಕ್ಕೆ 10 ವರ್ಷಗಳನ್ನ ಕಳೆದ್ರು. ಮತ್ತೆ ಇಂಥ ದೊಡ್ಡ ಜಾಗತಿಕ ಸ್ಥಿತ್ಯಂತರದ ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಅವ್ರು ಹೇಳಿಲ್ಲ. ಜಗತ್ತಿನಲ್ಲಿ ವ್ಯಾಪಾರ ಯುದ್ಧ ಆರಂಭ ಆಗಿದ್ದು ಮೋದಿ ಇದೆಲ್ಲದಕ್ಕೂ ಪ್ರತಿಕ್ರಿಯೆಯನ್ನ ನೀಡ್ತಾನೆ ಇಲ್ಲ.
ಜಾಗತಿಕ ಸಂಸ್ಥೆಗಳು ದುರ್ಬಲಗೊಳ್ತಾ ಇವೆ, ಅಂತಾರಾಷ್ಟ್ರೀಯ ಮಾನದಂಡಗಳು ಹೆಚ್ಚುತ್ತಾ ಇವೆ, ಮತ್ತೆ ಹೆಚ್ಚಿನ ದೇಶಗಳು ಸಂಕುಚಿತ ಸ್ವಾರ್ಥದ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತವೆ ಮತ್ತೆ ಅದಕ್ಕಾಗಿ ಬಲ ಮತ್ತೆ ಒತ್ತಡ ತಂತ್ರವನ್ನ ಬಳಸ್ತವೆ. ಇದು ಇವತ್ತಿನ ನಮ್ಮ ಪ್ರಪಂಚದ ಕಠೋರ ವಾಸ್ತವ. ಟ್ರಂಪ್ ವಿಶ್ವ ಭೂಪಟವನ್ನೇ ಬದಲಾಯಿಸಿದ್ದಾರೆ. ಇದರಿಂದ ಅಮೆರಿಕಕ್ಕೆ ಎಷ್ಟು ಲಾಭ ಮತ್ತೆ ಚೀನಾಕ್ಕೆ ಎಷ್ಟು ಲಾಭ? ಚೀನಾದ ಅಧ್ಯಕ್ಷರು ಚೀನಾ ಜಗತ್ತಿನ ಭವಿಷ್ಯ ಅಂತ ಹೇಳ್ತಾರೆ. ಅಮೆರಿಕ ವಿಧಿಸಿರುವಂತಹ ಸುಂಕವನ್ನ ಎದುರಿಸೋದಿಕ್ಕೆ ಆಸಿಯಾನ್ ದೇಶಗಳ 10 ಸದಸ್ಯರು ಒಟ್ಟಾಗಿ ಏನಾದ್ರೂ ಮಾಡಬೇಕು ಅಂತ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಹೇಳಿದ್ದಾರೆ. ಟ್ರಂಪ್ ಅವರ ಸುಂಕದ ಅತ್ಯಂತ ಪ್ರತಿಕೂಲ ಪರಿಣಾಮ ದಕ್ಷಿಣ ಏಷ್ಯಾದ ದೇಶಗಳ ಮೇಲೆ ಆಗಲಿದೆ ಅಂತ ಹೇಳಲಾಗುತ್ತೆ. ಹಾಗೆ ಆಸಿಯಾನ್ ರಾಷ್ಟ್ರಗಳು ಪ್ರತಿಕಾರದ ಸುಂಕವನ್ನ ವಿಧಿಸಿದ್ರೆ ಭಾರತದ ಮೇಲೆ ಎಲ್ಲಾ ಕಡೆಯಿಂದಾನು ನಕಾರಾತ್ಮಕ ಪರಿಣಾಮ ಉಂಟಾಗಬಹುದು. ಟ್ರಂಪ್ ಪ್ರತಿ ದೇಶದ ಮೇಲೆ ಕನಿಷ್ಠ 10% ಸುಂಕ ವಿಧಿಸಿದ್ದಾರೆ. ಆದ್ರೆ 60ಕ್ಕೂ ಹೆಚ್ಚು ದೇಶಗಳ ಮೇಲೆ 10%ಕ್ಕಿಂತ ಹೆಚ್ಚು ಸುಂಕ ವಿಧಿಸಲಾಗಿದೆ. ಭಾರತದ ಮೇಲಿನ ಟ್ರಂಪ್ ಸುಂಕ ಹೇರಿಕೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಬೇಕಾಗಿದ್ದಂತಹ ಪ್ರಧಾನಿ ಮೋದಿ ಅವರು ಥೈಲ್ಯಾಂಡ್ಗೆ ಹೋದ್ರು, ಶ್ರೀಲಂಕಾಕ್ಕೆ ಹೋದ್ರು. ಸುಂಕದ ಬಗ್ಗೆ ಅವ್ರು ಏನಂದ್ರೆ ಏನನ್ನೂ ಹೇಳಲಿಲ್ಲ. ಸೋಮವಾರ ಶೇರ್ ಮಾರುಕಟ್ಟೆ ಕುಸಿತದಿಂದಾಗಿ ಭೀತಿ ಹರಡ್ತಾ ಇತ್ತು. ಇಲ್ಲಿ ಇಲ್ಲವಾಗ್ತಾ ಇರೋದು ಶ್ರೀಮಂತರ ಹಣ ಮಾತ್ರ ಅಲ್ಲ, ಹಣ ಗಳಿಸುವಂತಹ ಉದ್ದೇಶದಿಂದ ಶೇರ್ ಮಾರುಕಟ್ಟೆಗೆ ಹೋದಂತಹ ಅನೇಕ ಹೂಡಿಕೆದಾರರಿದ್ದಾರೆ. ಅವರೆಲ್ಲರೂ ಕೂಡ ಹಣವನ್ನ ಕಳ್ಕೊಳ್ತಾ ಇದ್ದಾರೆ. ಬ್ಯಾಂಕ್ಗಳಿಂದ ಬಡ್ಡಿ ನೀಡದ ಕಾರಣ ಶೇರ್ ಮಾರುಕಟ್ಟೆಯತ್ತ ಮುಖ ಮಾಡಿರುವಂತಹ ಸಾಮಾನ್ಯ ಜನರ ಹಣ ಕೂಡ ಈ ವಿಪತ್ತಿನ ಹೊತ್ತಿನಲ್ಲಿ ಕಳೆದು ಹೋಗ್ತಾ ಇದೆ. ಹೀಗಾಗಿ ಮಾರುಕಟ್ಟೆಯಲ್ಲಿನ ಈ ಚಂಡಮಾರುತದಿಂದ ಭಾರತದ ಕೇವಲ 205 ಶತಕೋಟ್ಯಾಧಿಪತಿಗಳು ಮಾತ್ರನೇ ಪ್ರಭಾವಿತರಾಗಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ನಿಜ ಅಲ್ಲ. ಭಾರತದಲ್ಲಿ 18 ಕೋಟಿಗೂ ಹೆಚ್ಚು ಡಿಮ್ಯಾಟ್ ಖಾತೆಗಳಿವೆ. 2024ರಲ್ಲಿ 4.5 ಕೋಟಿಗೂ ಹೆಚ್ಚು ಡಿಮ್ಯಾಟ್ ಖಾತೆಗಳನ್ನು ತೆರೆಯಲಾಗಿದೆ. 38 ಲಕ್ಷ ಜನರು ಪ್ರತಿ ತಿಂಗಳು ಡಿಮ್ಯಾಟ್ ಖಾತೆಗಳನ್ನು ತೆರೀತಾರೆ. 2023ಕ್ಕೆ ಹೋಲಿಕೆ ಮಾಡಿದ್ರೆ 2024ರಲ್ಲಿ 33% ಹೆಚ್ಚು ಖಾತೆಗಳನ್ನು ತೆರೆಯಲಾಗಿದೆ. ಈ 18 ಕೋಟಿ ಡಿಮ್ಯಾಟ್ ಖಾತೆಗಳು ಟಾಟಾ ಮತ್ತೆ ಅಂಬಾನಿ ಅವರದ್ದಲ್ಲ, ಸಣ್ಣ ವ್ಯಾಪಾರ ಮಾಡುವವರದಾಗಿವೆ ಮತ್ತೆ ಯೋಗ್ಯ ಉದ್ಯೋಗ ಹೊಂದಿರುವವ್ರದ್ದು ಕೂಡ ಆಗಿವೆ. ಆದ್ರಿಂದ ಈ ಹಿಂಜರಿತದಲ್ಲಿ ಬಡವರು ಸಂತೋಷವಾಗಿರುವಾಗ ಶ್ರೀಮಂತರು ಮಾತ್ರನೇ ನಾಶ ಆಗ್ತಾ ಇದ್ದಾರೆ ಅಂತ ಹೇಳೋ ಹಾಗಿಲ್ಲ. ಸಾಮಾನ್ಯ ಜನರು ನೋಟು ಬ್ಯಾನ್ ಆದಾಗ್ಲೂ ಕೂಡ ನಾಶ ಆಗೋದ್ರು. ಈಗ ಈ ಚಂಡಮಾರುತದಲ್ಲಿಯೂ ಕೂಡ ಸಾಮಾನ್ಯ ಜನರು ಹಾಳಾಗ್ತಾ ಇದ್ದಾರೆ. ಕಳೆದ 6 ತಿಂಗಳಿನಿಂದ ಭಾರತದ ಮಾರುಕಟ್ಟೆ ಕುಸಿತಾ ಇದೆ. ಆದ್ರೆ ಸೋಮವಾರದ ಪತನ ದಿಗಿಲು ಮೂಡಿಸಿದೆ. ಟ್ರಂಪ್ ತಮ್ಮ ಸುಂಕ ನೀತಿ ಅಮೆರಿಕದಲ್ಲಿ ಡಾಲರ್ಗಳ ಪ್ರವಾಹವನ್ನ ತರುತ್ತೆ ಅಂತ ನಂಬಿದ್ದಾರೆ. ತೆರಿಗೆಯನ್ನು ಉಳಿಸೋದಕ್ಕೆ ಇತರ ದೇಶಗಳು ಅಮೆರಿಕದಲ್ಲಿ ಕಾರ್ಖಾನೆಯನ್ನ ತೆರೆದಾಗ ಸಾವಿರಾರು ಜನರಿಗೆ ಅವುಗಳಲ್ಲಿ ಉದ್ಯೋಗ ಸಿಗುತ್ತೆ ಅಂತ ಅವ್ರ ಅನುಯಾಯಿ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಶೇರ್ ಮಾರುಕಟ್ಟೆಗಳು ಕುಸಿತಾ ಇವೆ. ಟ್ರಂಪ್ ಬಿಯರ್ ಮೇಲೆ ಸುಂಕ ವಿಧಿಸಿದ್ದಾರೆ. ಇದರಿಂದಾಗಿ ಯುರೋಪ್ನಲ್ಲಿ 1 ಲಕ್ಷ ಉದ್ಯೋಗಗಳು ನಷ್ಟ ಆಗುವಂತ ಸಾಧ್ಯತೆ ಇದೆ. ಫೈನಾನ್ಷಿಯಲ್ ಟೈಮ್ಸ್ ಬಿಯರ್ ಮೇಲೆ 25% ಸುಂಕ ವಿಧಿಸಿರೋದ್ರಿಂದ ಬಿಯರ್ ದುಬಾರಿ ಆಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ, ಉತ್ಪಾದನೆ ಕಡಿಮೆ ಆಗುತ್ತೆ, ಅದಾದ ನಂತರ ಹೆಚ್ಚಿನ ಜನರ ಅಗತ್ಯ ಇರೋದಿಲ್ಲ ಅಂತ ಬರೆದಿದೆ. ಅದೇ ರೀತಿ ಅಮೆರಿಕ ಕೂಡ ಬಹಳಷ್ಟು ಕಾಫಿಯನ್ನ ಆಮದು ಮಾಡ್ಕೊಳ್ಳುತ್ತೆ. ಅಲ್ಲಿ ಕಾಫಿ ಉತ್ಪಾದನೆ ಆಗೋದಿಲ್ಲ, ಆದ್ರೆ ಅದ್ರ ಬಳಕೆ ಹೆಚ್ಚಾಗಿದೆ. ಈಗ ಅಲ್ಲಿ ಕಾಫಿ ದುಬಾರಿ ಆದ್ರೆ ಜನರು ಅದನ್ನ ಕಡಿಮೆ ಕುಡಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದಾಗಿ ಕಾಫಿ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತೆ. ಟ್ರಂಪ್ ಮತ್ತೆ ಅವ್ರ ಬೆಂಬಲಿಗರು ಶೇರ್ ಮಾರುಕಟ್ಟೆ ಕುಸಿತದಿಂದ ಹೆದರುವಂತಹ ಅಗತ್ಯ ಇಲ್ಲ, ಇದು ಅಲ್ಪಾವಧಿಗೆ ಮಾತ್ರನೇ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರ ಬೆಂಬಲಿಗರು ಸಹ ಅದೇ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಾರೆ.
trump ಅವರಿಗೋಸ್ಕರ ಅವರು ಈ ಒಂದು ನಷ್ಟವನ್ನು ಭರಿಸೋದಕ್ಕೆ ಸಾಧ್ಯವಾಗತ್ತಾ? ಅಮೆರಿಕ ತನ್ನ ವ್ಯಾಪಾರ ಕೊರತೆಯನ್ನು ನಿವಾರಿಸಬೇಕು, ತೆರಿಗೆಗಳನ್ನ ತೆಗೆದು ಹಾಕಬೇಕು ಮತ್ತೆ ತನ್ನ ಆರ್ಥಿಕತೆಯನ್ನು ಸುಧಾರಿಸಬೇಕು ಅನ್ನೋದಷ್ಟೇ trump ದೃಷ್ಟಿಯಲ್ಲಿದೆ. ಈ ವಿಚಾರದಲ್ಲಿ ಅವರು ದೃಢವಾಗಿದ್ದಾರೆ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಉದಾರೀಕರಣ ಬರ್ತಾ ಇದ್ದಾಗ ಪ್ರಪಂಚದಾದ್ಯಂತ ವಿಶೇಷವಾಗಿ ಭಾರತದಲ್ಲಿ ಅಮೆರಿಕದ ವಿರುದ್ಧ ಪ್ರತಿಭಟನೆಗಳು ನಡೆದವು. ಆ ಪ್ರತಿಭಟನೆಗಳಲ್ಲಿ ಜನರು ಅಮೆರಿಕನ್ ಧ್ವಜವನ್ನ ಸುತ್ತಕೊಂಡು ಅದನ್ನ ವಿಶ್ವದ ಕೃಷಿ ಮತ್ತೆ ಉದ್ಯೋಗಗಳನ್ನ ನುಂಗ್ತಾ ಇರುವಂತಹ ಖಳನಾಯಕ ಅಂತ ಕರಿತಾ ಇದ್ರು. ಆದ್ರೆ ಅದೇ ಅಮೆರಿಕದ ಅಧ್ಯಕ್ಷರು ಈಗ ಜಾಗತಿಕ ವ್ಯಾಪಾರ ಯುದ್ಧಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಭುಗಿಲೆದ್ದಿರುವಂತಹ ವ್ಯಾಪಾರ ಯುದ್ಧದ ಪರಿಣಾಮಗಳು ತಕ್ಷಣ ಗೋಚರವಾಗುವಂಥದ್ದಲ್ಲ, ತಮ್ಮ ನೀತಿಗಳು ಬದಲಾಗೋದಿಲ್ಲ ಅಂತ trump ಹೇಳ್ತಾರೆ. ಅಮೆರಿಕಾದಾದ್ಯಂತ ಪ್ರತಿಭಟನೆಗಳು ಆರಂಭಗೊಂಡಿದ್ರು ಕೂಡ ಶೇರ್ ಮಾರುಕಟ್ಟೆಯ ಈ ವಿನಾಶದಿಂದ trump ಮತ್ತೆ ಅವ್ರ ಬೆಂಬಲಿಗರು ಒಂದು ಸ್ವಲ್ಪ ಕೂಡ ಅಲುಗಾಡಿಲ್ಲ. trump ಬೆಂಬಲಿಗರು ಈ ಪ್ರತಿಭಟನೆಯನ್ನ ಪ್ರಾಯೋಜಿತ ಪ್ರತಿಭಟನೆಗಳು ಅಂತ ಕರೀತಾ ಇದ್ದಾರೆ. ಆದ್ರೆ ಟ್ರಂಪ್ಗೆ ನಿಜವಾಗಿಯೂ ಇದ್ರ ಬಗ್ಗೆ ತಿಳಿದಿಲ್ವಾ? ಬಂಡವಾಳ ಮುಳುಗ್ತಾ ಇದೆ, ಮಾರುಕಟ್ಟೆಯಲ್ಲಿನ ಪ್ರಕ್ಷುಬ್ಧತೆ ಅಮೆರಿಕದ ಲಾಭಕ್ಕಾಗಿ ಅಂತ ಎಲ್ಲರೂ ಭಾವಿಸ್ತಾರೆ. ಜಗತ್ತನ್ನ ವಿನಾಶಕ್ಕೆ ಒಳಪಡಿಸುವ ಮೂಲಕ trump ಕನಸಿನ ಅಮೆರಿಕ ಸೃಷ್ಟಿಯಾಗತ್ತಾಗಿದ್ರೆ, trump ಅವರ ವಾಣಿಜ್ಯ ಕಾರ್ಯದರ್ಶಿ ಲುಟ್ನಿಕ್ ಲಕ್ಷಾಂತರ ಜನರು ಐಫೋನ್ ತಯಾರಿಕೆಯಲ್ಲಿ ಸ್ಕ್ರೂಗಳನ್ನು ಹಾಕುವ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರು. ಈ ರೀತಿಯ ಕೆಲಸ ಅಮೆರಿಕಕ್ಕೆ ಬರಲಿದೆ. ಇದು ಅಮೆರಿಕಕ್ಕೆ ಉತ್ತಮ ಆಗಲಿದೆ. ಮೆಕ್ಯಾನಿಕ್ಸ್ ಮತ್ತೆ ಎಲೆಕ್ಟ್ರಿಷಿಯನ್ಗಳಿಗೆ ಮತ್ತೆ ಅಮೆರಿಕದಲ್ಲಿ ಉದ್ಯೋಗಗಳು ಸಿಗುತ್ತವೆ, ಅವ್ರ ಬೇಡಿಕೆ ಹೆಚ್ಚಾಗುತ್ತೆ. ನಮ್ಮ ಶಾಲೆಗಳಲ್ಲಿ ಶಿಕ್ಷಣ ಪಡೆದಂತಹ ಯುವಕರಿಗೆ ಉದ್ಯೋಗ ಸಿಗುತ್ತೆ. ಪ್ರಪಂಚದಾದ್ಯಂತ ಹೈಟೆಕ್ ಕಾರ್ಖಾನೆಗಳು ಅಮೆರಿಕಕ್ಕೆ ಬಂದ್ರೆ ಉದ್ಯೋಗಗಳಲ್ಲಿ ಉತ್ಕರ್ಷ ಉಂಟಾಗುತ್ತೆ. ಸುಂಕವನ್ನ ಹಿಂದಕ್ಕೆ ಪಡೆಯುವಂತ ಯಾವುದೇ ಉದ್ದೇಶ ಇಲ್ಲ ಅಂತ ಹಾರ್ವ್ ಲುಟ್ನಿಕ್ ಹೇಳಿದ್ದಾರೆ. ಯಾವುದೇ ಬದಲಾವಣೆಗಳನ್ನ ಮಾಡಲಾಗೋದಿಲ್ಲ. ಆದ್ರೆ ರಾಷ್ಟ್ರೀಯ ಆರ್ಥಿಕ ಮಂಡಳಿಯ ನಿರ್ದೇಶಕ ಕೆವಿನ್ ಹ್ಯಾಸೆಟ್ ಅವರು 50ಕ್ಕೂ ಹೆಚ್ಚು ದೇಶಗಳು ಸುಂಕಗಳ ಕುರಿತ ಚರ್ಚೆ ಮಾಡೋದಕ್ಕೆ ಶ್ವೇತಭವನಕ್ಕೆ ಕರೆ ಮಾಡಿವೆ ಅಂತ ಹೇಳಿದ್ದಾರೆ. ಸುಂಕಗಳು ಅಮೆರಿಕದಲ್ಲಿ ಉನ್ನತ ಮಟ್ಟದ ಉತ್ಪಾದನೆಗೆ ಕಾರಣ ಆಗಬಹುದು ಮತ್ತೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಬಹುದು ಅಂತ trump ಅವರ ಆರ್ಥಿಕ ಸಲಹೆಗಾರರ ಮಂಡಳಿಯ ಅಧ್ಯಕ್ಷ ಸ್ಟೀಫನ್ ಮಿರನ್ ಹೇಳ್ತಾರೆ. ಶೇರ್ ಮಾರುಕಟ್ಟೆ ಕುಸಿತ ಅಲ್ಪಾವಧಿಯ ಪ್ರಕ್ರಿಯೆ ಅಂತ ಹೇಳಲಾಗ್ತಾ ಇದೆ. ಉದಾರೀಕರಣವಲ್ಲದ ಯುಗದಲ್ಲಿ ಪ್ರಪಂಚದ ಅನೇಕ ದೇಶಗಳಲ್ಲಿ ಅಮೆರಿಕನ್ ಉತ್ಪನ್ನಗಳ ಕಾರ್ಖಾನೆಗಳ ತೆರೆದಿವೆ ಮತ್ತೆ ಜನರಿಗೆ ಅಲ್ಲಿ ಉದ್ಯೋಗಗಳು ಸಿಕ್ಕಿವೆ ಅನ್ನೋದು ನಿಜಾನೇ. ಇದರಿಂದಾಗಿ ಅಮೆರಿಕದ ಕೆಳವರ್ಗದವರ ಸ್ಥಿತಿ ಹದಗೆಟ್ಟಿದೆ. ಪ್ರಪಂಚದಾದ್ಯಂತದ ಐಫೋನ್ ಕಾರ್ಖಾನೆಗಳು ಅಮೆರಿಕಕ್ಕೆ ಸ್ಥಳಾಂತರಗೊಂಡ್ರೆ ಭಾರತದ ಐಫೋನ್ ಕಾರ್ಖಾನೆಗಳಿಗೆ ಏನಾಗಬಹುದು? ಅಲ್ಲಿ ಕೆಲಸ ಮಾಡುವಂತಹ ಸಾವಿರಾರು ಜನರ ಕತೆ ಏನಾಗುತ್ತೆ? ಇದ್ರ ಬಗ್ಗೆ ಏನಾದ್ರೂ ಚರ್ಚೆ ನಡೀತಾ ಇದೆಯಾ? ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಏನಾದ್ರೂ ಇದ್ರ ಬಗ್ಗೆ ಹೇಳ್ತಾರಾ? ಆಪಲ್ ಭಾರತದಲ್ಲಿ 25% ಐಫೋನ್ಗಳನ್ನ ತಯಾರು ಮಾಡಲಿದೆ ಅಂತ ಗೋಯಲ್ ಹೇಳಿದ್ರು. ಆಪಲ್ ಮೊದಲ 7 ತಿಂಗಳಲ್ಲಿ 10 ಬಿಲಿಯನ್ ಮೌಲ್ಯದ ಐಫೋನ್ಗಳನ್ನ ತಯಾರಿಸಿದೆ. ಅದರಲ್ಲಿ 7 ಬಿಲಿಯನ್ ಐಫೋನ್ಗಳನ್ನ ರಫ್ತು ಮಾಡಲಾಗಿದೆ. ಆಪಲ್ 4 ವರ್ಷಗಳಲ್ಲಿ 2.5 ಲಕ್ಷ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದೆ. ಕಳೆದ ಆಗಸ್ಟ್ನಲ್ಲಿ ಆಪಲ್ ಕಂಪನಿ 24ರಿಂದ 25ನೇ ಹಣಕಾಸು ವರ್ಷ ಮುಗಿದ ತಕ್ಷಣ ಭಾರತದಲ್ಲಿ 6 ಲಕ್ಷ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದ್ರ ಬಗ್ಗೆ ಸರ್ಕಾರ ತಿಳಿಸಿದೆ.
2 ಲಕ್ಷ ಉದ್ಯೋಗಗಳನ್ನ ನೇರವಾಗಿ ನೀಡಲಾಗುವುದು ಅಂತ ಹೇಳಿದೆ. ಅಮೆರಿಕ 2.5 ಲಕ್ಷ ಉದ್ಯೋಗಗಳ ಹೆಚ್ಚಳವನ್ನ ಕಂಡಿದ್ರೆ ಭಾರತದಲ್ಲಿ 6 ಲಕ್ಷ ಉದ್ಯೋಗಗಳ ಮೇಲೆ ಯಾವ ಪರಿಣಾಮವನ್ನ ಬೀರುತ್ತೆ? ಮಂತ್ರಿಗಳು ಏನೂ ಹೇಳ್ತಾ ಇಲ್ಲ ಇದ್ರ ಬಗ್ಗೆ. ಷೇರು ಮಾರುಕಟ್ಟೆ ಕುಸಿಯುತ್ತೆ, ಬಡ ಸಣ್ಣ ಹೂಡಿಕೆದಾರರು ತಮ್ಮ ವಿನಾಶವನ್ನ ನೋಡ್ತಾ ನಿಂತಿದ್ದಾರೆ. ಆದ್ರೆ ಷೇರುಗಳನ್ನ ಖರೀದಿ ಮಾಡೋದಕ್ಕೆ ಜನರಿಗೆ ಸಲಹೆಯನ್ನ ನೀಡಿದಂತಹ ಮೋದಿ ಮತ್ತೆ ಶಾ ಈಗ ಯಾಕೆ ಮೌನವಾಗಿದ್ದಾರೆ? ಟ್ರಂಪ್ ಮೋದಿ ಸ್ನೇಹಕ್ಕೆ ಪ್ರತಿಫಲವಾಗಿ ಸುಂಕಗಳನ್ನು ವಿಧಿಸಿದ್ದಾರೆ. ನಮ್ಮ ಆರ್ಥಿಕತೆಯಲ್ಲಿ, ನಮ್ಮ ಉದ್ಯೋಗಗಳಲ್ಲಿ, ನಮ್ಮ ಕಂಪನಿಗಳಲ್ಲಿ ಈ ವಿನಾಶ ಇನ್ನೂ ಸಂಭವಿಸಿಲ್ಲ. ಆದ್ರೆ ಮೋದಿ ಯಾವಾಗ್ಲೂ ಮೂಕ ಪ್ರೇಕ್ಷಕರಾಗಿಯೇ ಇರ್ತಾರೆ. ಯುರೋಪಿಯನ್ ಒಕ್ಕೂಟ, China, Japan, Canada, Britain, Spain, Brazil, Australia ಈ ರೀತಿ ಇತರ ದೇಶಗಳೆಲ್ಲ ಸುಂಕದ ವಿರುದ್ಧ ಪ್ರತಿಭಟಿಸಿದ್ದಾರೆ. ಆದ್ರೆ ಮೋದಿಜಿ ಅಥವಾ ಪಿಯೂಷ್ ಗೋಯಲ್ ಅವರ ಬಾಯಿಂದ ಒಂದೇ ಒಂದು ಮಾತು ಬಂದಿಲ್ಲ. ಭಾರತದ ಷೇರು ಮಾರುಕಟ್ಟೆ ಕಳೆದ 6 ತಿಂಗಳಿನಿಂದ ಕುಸಿತಾನೇ ಇದೆ. ಅದು ಉದ್ಯೋಗಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆಗಲೂ ಕೂಡ ಪ್ರಧಾನಿ ಮೋದಿ ಅವರು ಮಾತಾಡೋದಿಲ್ಲ. ಅಮೆರಿಕವನ್ನ ಸ್ನೇಹಿತರು ಮತ್ತೆ ವೈರಿಗಳು ಸಮಾನವಾಗಿಯೇ ಲೂಟಿ ಮಾಡಿದ್ದಾರೆ ಅಂತ ಟ್ರಂಪ್ ಭಾವಿಸ್ತಾರೆ. ಜಾಗತೀಕರಣದಿಂದ ಅಮೆರಿಕ ಸಂಕಷ್ಟಕ್ಕೆ ಸಿಲುಕಿದೆ ಅಂತ ಟ್ರಂಪ್ ತೋರ್ಸೋದಿಕ್ ಬಯಸಿದ್ರೆ, ಜಾಗತೀಕರಣ ಅಮೆರಿಕವನ್ನ ಈ ಹಿಂದೆಂದಿಗಿಂತಲೂ ಹೆಚ್ಚು ಯಶಸ್ವಿ ರಾಷ್ಟ್ರವನ್ನಾಗಿ ಮಾಡಿದೆ ಅನ್ನೋದು ಇನ್ನೊಂದು ಅಭಿಪ್ರಾಯ ಆಗಿದೆ. ಫೈನಾನ್ಷಿಯಲ್ ಟೈಮ್ಸ್ ನಲ್ಲಿ ಬರೆಯಲಾಗಿರುವ ಪ್ರಕಾರ ಟ್ರಂಪ್ ಅವರ ಮನಸ್ಸಿನಲ್ಲಿ 1950ರ ದಶಕದ ಅಮೆರಿಕ ಇದೆ. ಆಗ ಅಮೆರಿಕ ಶ್ರೀಮಂತವಾಗಿತ್ತು, ಸಾಮಾನ್ಯ ಅಮೆರಿಕನ್ರು ಕೂಡ ಶ್ರೀಮಂತರಾಗಿ ಕಾಣ್ತಾ ಇದ್ರು. ಆದ್ರೆ ಈ 75 ವರ್ಷಗಳಲ್ಲಿ ಜಗತ್ತು ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ಅಮೆರಿಕ ಇನ್ನು ಮುಂದೆ ಜಾಗತಿಕ ಆರ್ಥಿಕತೆಯಲ್ಲಿ ಉತ್ಪಾದನಾ ಕೇಂದ್ರವಾಗಿ ಉಳಿದಿಲ್ಲ. ಹಳೆಯ ಮಾರ್ಗವನ್ನು ಅನುಸರಿಸುವ ಮೂಲಕ ಅಮೆರಿಕ ಅಭಿವೃದ್ಧಿಯನ್ನ ಹೊಂದಬಹುದು ಅನ್ನುವಂಥ ಜನರ ನಂಬಿಕೆಯನ್ನ ಅಲುಗಾಡಿಸಲಾಗಿದೆ. ಜಾಗತಿಕ ಯುಗದಲ್ಲಿ ಗೆಲುವು ಯಾರ್ದು ಅಂತ ಇಷ್ಟು ಬೇಗ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅಥವಾ ಟ್ರಂಪ್ ಅವರ ಕನಸುಗಳು ನನಸಾಗೋದಿಕ್ಕೆ ಅಮೆರಿಕ ಬಹಳ ಸಮಯ ಕಾಯ್ಬೇಕಾಗತ್ತಾ? ಪ್ರಸ್ತುತ ನವ ಉದಾರವಾದಿ ವ್ಯವಸ್ಥೆಯಲ್ಲಿ ಸಾವಿರಾರು ದೋಷಗಳಿವೆ. ಈ ವ್ಯವಸ್ಥೆ ಪ್ರಪಂಚದ ಎಲ್ಲಾ ಬಂಡವಾಳವನ್ನ 10% ಜನರ ಕೈಯಲ್ಲಿ ಕೇಂದ್ರೀಕರಿಸಿದೆ. 10% ಜನರ ಈ ಹಿಡಿತವನ್ನ ಟ್ರಂಪ್ ನಿಜವಾಗಿಯೂ ಮುರಿತಾರಾ? ಟ್ರಂಪ್ ಯಾರನ್ನೂ ಬಿಡ್ಲಿಲ್ಲ, ಅದು ಸ್ನೇಹಿತನಾಗಿರ್ಲಿ ಅಥವಾ ಶತ್ರುವಾಗಿರ್ಲಿ, ಎಲ್ಲರ ಮೇಲೇನೂ ಸುಂಕ ವಿಧಿಸಿದ್ದಾರೆ. ಇದು ಎಷ್ಟು ಕಾಲ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಕೋಟ್ಯಾಂತರ ರೂಪಾಯಿ ಸಾಲ ಪಡೆದು ಅಮೆರಿಕಕ್ಕೆ ಅಧ್ಯಯನ ಮಾಡೋದಕ್ಕೆ ಹೋಗಿ ಅಮೆರಿಕಾದಲ್ಲಿ ಕೆಲಸ ಮಾಡೋದಕ್ಕೆ ಬಯಸುವಂತ ಜನರ ಮೇಲೆ ಇದು ಯಾವ ಪರಿಣಾಮವನ್ನ ಬೀರುತ್ತೆ ಅಂತ ಯಾರಿಗೂ ತಿಳಿದಿಲ್ಲ. 1930ರ ಮಹಾ ಆರ್ಥಿಕ ಕುಸಿತದಂತೆ ಭಯಗಳೀಗ ವ್ಯಕ್ತವಾಗ್ತಾ ಇವೆ. 1930ರಂತಹ ಆರ್ಥಿಕ ಹಿಂಜರಿತದ ಭಯಗಳು ಟ್ರಂಪ್ ಇಲ್ಲದಿದ್ದಾಗಲೂ ಕೂಡ ಹಲವು ಬಾರಿ ಸಂಭವಿಸಿವೆ. ಈ ಬಾರಿ ಅದು ನಿಜವಾಗಿಯೂ ಆಗತ್ತಾ? ಸುಂಕದ ಒತ್ತಡಕ್ಕೆ ಸಿಲುಕುವಂತ ಎಲ್ಲಾ ದೇಶಗಳು ಅಮೆರಿಕಾದಿಂದ ರಕ್ಷಣಾ ಉಪಕರಣಗಳನ್ನ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತವ? ಅಮೆರಿಕ ಹೇಳೋದನ್ನ ಮಾತ್ರ ಖರೀದಿ ಮಾಡೋದಕ್ಕೆ ಪ್ರಾರಂಭಿಸ್ತಾರ? ಆದ್ರೆ ಟ್ರಂಪ್ ಅವರ ಈ ದಾಳಿಯಿಂದ ಶ್ರೀಮಂತರು ಮಾತ್ರ ನಷ್ಟ ಕಾಣ್ತಾರ ಅನ್ನೋದು ಭ್ರಮೆ ಮಾತ್ರ ಆಗ್ಬಹುದು. ಈ ಯುದ್ಧದಲ್ಲಿ ಅಮೆರಿಕ ಏಕಾಂಗಿಯಾಗಿ ಮುಳುಗುತ್ತಾ ಅಥವಾ ಎಲ್ಲರನ್ನ ಕರೆದುಕೊಂಡೇ ಮುಳುಗುತ್ತಾ ಅನ್ನೋದನ್ನಷ್ಟೇ ಈಗ ನಾವು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.